ಹಾಯ್ ಸ್ನೇಹಿತರೆ, ಟಮೋಟೋ ಬಾತ್ ಮಾಡುವ ವಿಧಾನ. ಶುಂಠಿ ಕಟ್ ಮಾಡ್ಕೊಳ್ಳಿ, ಹಸಿಮೆಣ್ಸು ಹಾಕಿ, ಬ್ಯಾಡಗೆ ಮೆಣಸು, ಬೆಳ್ಳುಳ್ಳಿ, ಧನಿಯಾ, ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಇಲ್ಲಿದೆ ನೋಡಿ. ನೋಡಿ ಇಷ್ಟಿದೆ ಇಲ್ಲಿ ಸೋಂಪು, ಜೀರಿಗೆ ಎಲ್ಲ ಇಲ್ಲಿದೆ ನೋಡಿ. ಎಲ್ಲ ಹಾಕಿ ಮಿಕ್ಸಿಗೆ ರುಬ್ಬ ಕೊಟ್ಬಿಡಿ. ಒಂದು ಲೀಟ್ರ್ ಎಣ್ಣೆ ಹಾಕ್ಕೊಳ್ಳಿ, ಐದು ಕೆ ಜಿ ಒಂದು ಲೀಟ್ರ್ ಎಣ್ಣೆ, ಒಂದು ಲೀಟ್ರ್ ಎಣ್ಣೆ ನೋಡಿ. ರುಬ್ಬಿರೋ ಮಸಾಲೆ ಹಿಂಗೆ ನೋಡಿ, ರುಬ್ಬಿರೋ ಮಸಾಲೆ ಕಲರ್ ಹೆಂಗಿದೆ ನೋಡಿ. ಈ ಥರ ಕೆಂಪಗಿರಬೇಕು ಮಸಾಲೆ. ಒಂದು ತಟ್ಟೆ ಈರುಳ್ಳಿ ತಗೊಳ್ಳಿ, ಎಣ್ಣೆ ಬಿಸಿ ಆಗಿದ ತಕ್ಷಣ ಹಾಕಿ ನೋಡಿ, ಹಾಕಿ ತಿರ್ಸಿ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡ್ ಕಲರ್ ಬಂದಮೇಲೆ ಹಾಕೋದು ನೋಡಿ. ಪುದೀನ ಹಾಕಬೇಕು, ಪುದೀನ ಚೂರು ಕೊತ್ತಂಬರಿ ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಬರ್ತೈತೆ, ಬಿರಿಯಾನಿ ಥರ ಇರ್ತದೆ. ಚೂರು ಇದು ಕಸ್ತೂರಿ ಮೆಂತ್ಯನ ಹಾಕಬೇಕು, ಕಸ್ತೂರಿ ಮೆಂತ್ಯನ ಹಾಕಿದ್ದೀವಿ. ಚೆನ್ನಾಗಿ ಫ್ರೈ ಆಗಬೇಕು ಈ ಥರ ನೋಡಿ. ರುಬ್ಬಿರೋ ಮಸಾಲೆ ಇದು, ರುಬ್ಬಿರೋ ಮಸಾಲೆ ಹಾಕ್ಕೊಬೇಕು. ಹತ್ತು ಕೆ ಜಿಗೆ ತೆರೆದಿದ್ವಿ, ಅದರ ಅರ್ಧ ಹಾಕಿದ್ದೀವಿ, ಐದು ಕೆ ಜಿಗೆ ಹಾಕಿದ್ದೀವಿ ನೋಡಿ. ಇದೇ ಥರ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಚೆನ್ನಾಗಿ ಘಮ ಘಮ ಅನ್ನೋವರೆಗೂ ಫ್ರೈ ಫ್ರೈ ಮಾಡಬೇಕು. ಸುಮ್ಮನೆ ಹಂಗೆ ಹಾಕಿ ಹಂಗೆ ತಿರ್ಸ್ಬಿಟ್ಟು ಹಾಕ್ಬಿಟ್ರೆ ಚೆನ್ನಾಗಿ ಬರೋಲ್ಲ ನೋಡಿ. ಈ ಥರ ಪರಿಮಳ ಹೆಂಗೆ ಬರ್ತೈತೆ ನೋಡಿ, ಇದೇ ಥರ ಬರಬೇಕು ಪರಿಮಳ. ಈ ಥರ ಪರಿಮಳ ಬಂದರೆ ಅವಾಗ ನೋಡಿ ಬಿರಿಯಾನಿ ಇದ್ದಂಗೆ ಇರ್ತದೆ ರೀ ಟೊಮಟೊ ಬಾತು. ಹಾಂ, ಹಿಂಗೆ ಹಿಂಗೆ ಇದೇ ಥರ ಮಾಡ್ಬೇಕು ನೋಡಿ. ನಾನು ಹೇಳಿರೋ ಥರ ನೀವು ಮಾಡಿ ಹಂಗೆ ನೋಡಿ. ನಾನು ಅರ್ಧ ಲೀಟ್ರ್ ಮೊಸ್ರು ಹಾಕ್ಕೊಬೇಕು. ಅರ್ಧ ಲೀಟ್ರ್ ಮೊಸ್ರು ಹಾಕಿ ಚೆನ್ನಾಗಿ ತಿರ್ಸಿ, ಚೆನ್ನಾಗಿ ಮೊಸರು ಇದ್ರ ಜೊತೆ ಮಿಕ್ಸ್ ಆಗಿಬಿಡ್ಬೇಕು ನೋಡಿ. ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಆಗಿಬಿಡ್ಬೇಕು ಮೊಸರು. ಟೊಮಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಮತ್ತೆ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ಒಳ್ಳೊಳ್ಳೆ ಪರಿಮಳ, ಒಳ್ಳೆ ಪರಿಮಳ ಹಾಕಿ ನಮ್ಮ ಟ ಒಳ್ಳೆ ಪರಿಮಳ ಬಂದರೆ ಒಳ್ಳೆ ಟೇಸ್ಟು. ಇನ್ನೊಂದು ಸಲ ತಿಂತಾಯಿದ್ರೆ ಇನ್ನೊಂದು ಸಲ ಇನ್ನೊಂದು ಸಲ ಅಂತ ಇರಬೇಕು ನೋಡಿ. ಅರ್ಶಿನ ಹಾಕಾಯ್ತು. ಅರ್ಶಿನಕ್ಕೆ ಬ್ಯಾಡಗೆ ಮೆಣಸಿಗೆ ಒಳ್ಳೆ ಕಲರ್ ನೋಡಿ ಹೆಂಗಿದೆ, ಒಳ್ಳೆ ಕಲರ್ ಬಂತು, ಸಖತ್ ಕಲರ್ ನೋಡಿ. ಇದೆ ಹಿಂಗೆ ರೆಡ್ ಬಂದರೆ ಮಸಾಲೆ ನೋಡಪ್ಪ, ರೈಸು ಶೈನಿಂಗೇ ಶೈನಿಂಗು ನೋಡಿ, ಒಳ್ಳೆ ಶೈನಿಂಗ್ ಬರ್ತೈತೆ ನೋಡಿ. ರೈಸ್ ಆಗ ಆದಮೇಲೆ ತೋರಿಸ್ತೀನಿ ನೋಡಿ ಹೆಂಗಿರ್ತೈತೆ ಅಂತ, ಸೂಪರಾಗಿರ್ತೈತೆ.
ನೋಡಿ ಎಷ್ಟು ಕಲರ್ ರೆಡ್, ಈ ಥರ ರೆಡ್ ಬರಬೇಕು ನೋಡಿ ಮಸಾಲೆ. ಹೆಂಗೋ ಮಾಡೋದಲ್ಲ, ಅದೆಲ್ಲ ಒಂದು ಅಳತೆ ಪ್ರಕಾರ ಮಾಡಬೇಕು. ನೋಡಿ, ಹತ್ತು ಲೀಟ್ರ್ ನೀರು ಹಾಕ್ಕೊಬೇಕು ಐದು ಕೆ ಜಿಗೆ. ನಮ್ಮ ಪಾತ್ರೆಯಲ್ಲಿ ಇವಾಗ ಹಾಕ್ತಾಯಿರೋ ಪಾತ್ರೆಯಲ್ಲಿ ಮೂರು ಲೀಟ್ರ್ ಹಿಡಿತೈತೆ ಒಂದು ಒಂದು ಸಲ. ನೋಡಿ, ಹತ್ತು ಲೀಟ್ರ್ ನೀರು ಹಾಕ್ಕೊಂಡ್ಮೇಲೆ ಕುದಿಬೇಕು ಚೆನ್ನಾಗಿ. ಕುದ್ದಾದ್ಮೇಲೆ ಅಕ್ಕಿ ಹಾಕಬೇಕು. ಅಂತ ಗಂಟ ಅಕ್ಕಿ ಹಾಕ್ಬಾರ್ದು. ನಾವು ಆಲ್ರೆಡಿ ಬಿಸಿನೀರೇ ಹಾಕಿದ್ದೀವಿ. ಬಿಸಿನೀರು ಹಾಕಿರೋದ್ರಿಂದ ಬೇಗ ಆಗ್ತೈತೆ ನಮ್ಮದು. ಅಷ್ಟರೊಳಗಡೆ ಮಿಕ್ಕಿದ್ದು ಏನೇನು ಹಾಕ್ಕೊಬೇಕು ಎಲ್ಲ ಹಾಕ್ಬಿಡ್ಬೇಕು. ಬಟಾಣಿ ಹಾಕ್ತಾಯಿದ್ದೀವಿ. ಬಟಾಣಿ ಬಟಾಣಿ ರೈಸ್ ಬಾತ್ ಬಟಾಣಿ ಬಿದ್ರೇ ಚೆಂದಾಗಿರೋದಲ್ಲ. ಬಟಾಣಿ ಹಾಕಲೇಬೇಕು ರೈಸ್ ಬಾತ್ಗೆ. ಗೋಡಂಬಿ ಇದ್ದರೆ ಗೋಡಂಬಿನೂ ಹಾಕಿ ಚೆನ್ನಾಗಿರ್ತೈತೆ. ನಾವು ಬಟಾಣಿ ಅಷ್ಟೇ ಹಾಕ್ತಾಯಿದ್ದೀವಿ. ನೋಡಿ, ಈ ಥರ ಬರಬೇಕು. ಉಪ್ಪು ಅಷ್ಟೇ, ಉಪ್ಪು ಜಾಸ್ತಿ ಏನೋ ಹೆಚ್ಚು ಕಮ್ಮಿ ಅನ್ನೋದೇನಿಲ್ಲ. ನೋಡಿ, ನಮ್ಮ ಅಳತೆಗೆ ಒಂದು ನೋಡಿ, ಒಂದು ಮುಷ್ಟಿ ಒಂದು ನೋಡಿ, ನಮ್ಮ ಮುಷ್ಟಿ ಕರೆಕ್ಟಾಗಿ ಇಟ್ಕೊಂಡಿರ್ತೀವಿ. ಆ ಮುಷ್ಟಿಯಲ್ಲ ಒಂದು ಕೆ ಜಿ ಒಂದೇ ಅಳತೆ. ನೀವು ಹತ್ತು ಕೆ ಜಿ ಹತ್ತೇ ಅಳತೆ, ಒಂದು ಟೇಸ್ಟೇ ನೋಡಲ್ಲ ನಾವು, ಹಂಗೆ ಪಕ್ಕ ಇರ್ತೈತೆ, ಒಂಚೂರು ಹೆಚ್ಚು ಕಮ್ಮಿ ಇರಲ್ಲ. ನೋಡಿ ಏನು ಕಲರ್ ನೋಡಿ ಹೆಂಗಿದೆ ನೀರು. ಈ ಥರ ಕಲರ್ ಬಂದರೆ ಇವಾಗ ನೋಡಿ ಅಕ್ಕಿ ಹಾಕಿ. ಇವಾಗ ಐದು ಕೆ ಜಿ ಅಕ್ಕಿ, ಹ್ಞೂ ಐದು ಕೆ ಜಿ ಅಕ್ಕಿ ಹಾಕಿ. ನೀರು ಬಿಸಿ ಆಯ್ತಲ್ಲ, ಐದು ಕೆ ಜಿ ಹಾಕಿ. ನಾವು ಆಲ್ರೆಡಿ ಬಿಸಿನೀರೇ ಹಾಕ್ಕೊಂಡಿದ್ವಿ. ಐದು ಕೆ ಜಿ ಅಕ್ಕಿ ಹಾಕಿ ಸ್ಮೂತಾಗಿ ತಿರ್ಸ್ಬೇಕು. ಹೆಂಗಂದ್ರೆ ಹಂಗೆ ತಿರ್ಸೋಂಗಿಲ್ಲ. ಸ್ಮೂತಾಗಿ ತಿರ್ಸಿದ್ರೆ ಆ ಕಾಳು ಹೊಡಿಯೋಲ್ಲ, ಇಲ್ಲಾಂದರೆ ಅಕ್ಕಿ ರೈಸ್ ಹೊಡೆದು ಬಿಡ್ತೈತೆ. ಏನಾಯ್ತು ಮುದ್ದೆ ಮುದ್ದೆ ಥರ ನೋಡಿ. ನೋಡಿ ಮೇಲೆ ತುಪ್ಪ ತೇಲ್ಬೇಕು, ತುಪ್ಪ ಜೋರು ಹಾಕ್ಕೊಬೇಕು, ನಂಗೆ ತೇಲ್ಬೇಕು. ಕಲರ್ ನೋಡಿ ಹೆಂಗೆ ಬಂದಿದೆ. ಹಾಂ, ಕಲರ್ ಹಂಗಿರಬೇಕು, ಸೂಪರ್ ಕಲರ್. ಚೂರು ಕಲರ್ ಹಾಕಲ್ಲ, ಅಳ್ಸಿನ ಪುಡಿ ಬಿಟ್ಟರೆ ಚೂರು ಕಲ್ಲರೇ ಹಾಕಲ್ಲ ರೀ. ಬ್ಯಾಡಗಿ ಮೆಣಸು ಅರ್ಶಿನ ಕಾಂಬಿನೇಷನ್ ನೋಡಿ. ನಿಧಾನಕ್ಕೆ ತಿರ್ಸ್ಕೊಬೇಕು ಹಂಗೆ. ಕುರ್ಪಿ ಎತ್ತಿ ಎತ್ತಿ ತಿರ್ಸಿದ್ರೆ ಏನಾಗ್ಬಿಡ್ತೈತೆ ಅಂದರೆ ಅಕ್ಕಿ ತುಂಡಾಗ್ಬಿಡ್ತೈತೆ. ಅದಕ್ಕೆ ನೀಟಾಗಿ ನಿಧಾನಕ್ಕೆ ತಿರ್ಸ್ಕೊಬೇಕು. ಕಾವು ಅಷ್ಟೇ ಮೀಡಿಯಮ್ಗೆ ಇಟ್ಕೊಬೇಕು, ಫುಲ್ ಕಾವು ಇಟ್ಟರೆ ಚೆನ್ನಾಗಿರಲ್ಲ. ನೋಡಿ, ಸಿಂಪಲ್ಲು, ಜಾಸ್ತಿ ಏನು ಟೆನ್ಷನ್ ತೊಗೊಳಂಗಿಲ್ಲ, ಸಿಂಪಲ್ ಅಷ್ಟೇ. ಟಮಾಟ ಮಾಡೋದು ನೋಡಿ, ಪಟಾಪಟ್ ಐದು ನಿಮಿಷಕ್ಕೆ ಪಟಾಪಟ್ ಮಾಡ್ಬೋದು. ಏನು ನಿಮ್ಗೇನು ಅದೇ ದೊಡ್ಡ ವಿಷಯನೇ ಏನಿಲ್ಲ. ನೋಡಿ, ಪಟಾಪಟ್ನ ಐದು ನಿಮಿಷಕ್ಕೆ ಆಗೋಗ್ಬಿಡ್ತೈತೆ.
ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ ಇನ್ನೊಂದ್ಸಲ. ಚೆನ್ನಾಗಿ ತುಪ್ಪ ಹಾಕಿ ತಿರ್ಸ್ಬೇಕು. ತುಪ್ಪ ಹಾಕಿ ಚೆನ್ನಾಗಿ ತಿರ್ಸಿದ್ರೆ ಚೆನ್ನಾಗಿ ಬರ್ತೈತೆ. ನೋಡಿ, ಅಕ್ಕಿ ನೋಡ್ಬೇಕು. ಅಕ್ಕಿ ಹಿಂಗೆ ಹೊಡೆದು ಹೊಡೆದಾದ್ಮೇಲೆ ದಮ್ ಹಾಕ್ಬಿಡ್ಬೇಕು. ಕಟ್ಟಾಗ್ತೈತೆ. ಹಿಂಗೆ ಎತ್ಬಿಟ್ಟು ನೋಡಿದ್ರೆ ನೀರು ನೀವು ಕಟ್ಟಾಕಂಗಿದ್ರೆ ದಮ್ ಹಾಕ್ಬಿಡ್ಬೇಕು. ನೀರೇನು ಜಾಸ್ತಿ ತೆಗೆದ್ಬಿಡಿ, ಸರಿ ಏನಾಗಲ್ಲ. ನೀರು ಕಮ್ಮಿ ಇದ್ರೆ ಚೂರು ಹಾಕಿ. ನಾವು ದಮ್ ಹಾಕೋಕೆ ಮುಂಚೆ ಒಂಚೂರು ಕಾಳು ಎತ್ಕೊಂಡು ಒಂಚೂರು ಹಿಂಗೆ ಐಸಿದ್ರೆ ಕಟ್ಟಾಗಿದ್ರೆ ದಮ್ ಆಗ್ಬೋದು, ಏನು ತೊಂದರೆ ಇಲ್ಲ. ನೀರು ಇರಬೇಕು. ನೀರೇನು ತುಂಬ ಜಾಸ್ತಿ ಇತ್ತಂದರೆ ನೀರು ತೆಗಿಬೇಕು. ದಮ್ ಹಾಕಿ ಕ್ಲೀನಾಗಿ, ಗಾಳಿ ಹೋಗ್ಬಾರ್ದು ಆಚೆ ಕಡೆ, ದಮ್ ಹಂಗೆ ಇರಬೇಕು. ಅದಕ್ಕೆ ಪಕ್ಕ ಟೇಸ್ಟು ಸ್ಮೆಲ್ ಹಂಗೆ ಅಲ್ಲೇ ಇರ್ತೈತೆ. ನೀವು ಸುಮ್ಮನೆ ಪು ಮುಚ್ಚಳ ಮುಚ್ಚಿದ್ರೆ ಪರಿಮಳ ಎಲ್ಲ ಹೋಗ್ಬಿಡ್ತೈತೆ ಆಚೆ ಕಡೆ. ಆವಾಗ ಟೇಸ್ಟ್ ಏನಿಲ್ಲ, ನೀವು ಪರಿಮಳ ಚೆನ್ನಾಗಿರಲ್ಲ. ನಾವು ದಮ್ ತೆಗೆದ ತಕ್ಷಣ ಗುಮ್ಮಂತ ಬರಬೇಕು, ಹಂಗಿರ್ಬೇಕು. ಅದೇ ಅಷ್ಟೇ, ಅದೇ ಅಷ್ಟೇ ಮುಗೀತು, ದಮ್ಮು ಆಯಿತು. ಇನ್ನೇನು ಕರೆಕ್ಟಾಗಿ ಹದಿನೈದು ನಿಮಿಷ ಅಷ್ಟೇ. ಹದಿನೈದು ನಿಮಿಷ ಒಳ್ಳೆ ಕಳ್ಳೆ ಕಲರ್ ನೋಡಿ ಹೆಂಗೆ ಬಂದಿದೆ ನೋಡಿ. ಇದೇ ಥರ ರೆಡ್ ಬರಬೇಕು, ಆಯಿತಾ? ಸೂಪರ್ ಟೇಸ್ಟ್ ಇರ್ತದೆ. ಹ್ಞೂ ಹ್ಞೂ ನೋಡಪ್ಪ ಏನು ಪರಿಮಳ, ಹಾಂ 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 ಇದೇ ಥರ ಕಲರ್ ನೋಡಿ ಏನು ಪರಿಮಳ. ಹ್ಞೂ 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 ಸೂಪರ್.